ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ Congress ಪಾರ್ಟಿ ಜೊತೆಗೆ 6 ಕೋಟಿ ಜನ, 1 ಕೋಟಿ ಬುಟಾಕಿ JDS BJP 5 ಕೋಟಿ ಜನ ಸಿದ್ದರಾಮಯ್ಯನವ್ರ ಪರವಾಗಿದ್ದಾರೆ. ಏನಾದರೂ ಸಿದ್ದರಾಮಯ್ಯನವರ ಅಲುಗಾಡ್ಸೋಕೆ ನೋಡಿದ್ರೆ, Congress ಪಾರ್ಟಿ ಸರ್ಕಾರ ಅಲುಗಾಡ್ಸೋಕೆ ನೋಡಿದ್ರೆ, ಮೊನ್ನೆ ಬಾಂಗ್ಲಾದೇಶದಲ್ಲಿ ನಡೆತಕ್ಕಂಥ ಪರಿಸ್ಥಿತಿ ರಕ್ತದೋಕುಳಿ ಕರ್ನಾಟಕದಲ್ಲಿ ನಡೆದೇ ನಡೆಯುತ್ತೆ ಸಿದ್ದರಾಮಯ್ಯನ ಅಲುಗಾಡ್ಸೋಕೆ ಬಂದರೆ.
ನಮ್ಮ ಕರ್ನಾಟಕ ರಾಜ್ಯದ ಧೀಮಂತ ನಾಯಕ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯ ಅವರು.
ಹಂಗಾಗಿ
ಸಿದ್ದರಾಮಯ್ಯ ನೇತೃತ್ವದಲ್ಲೇ Congress ಪಕ್ಷ ಮುನ್ನಡೀತದೆ. Congress ಪಕ್ಷನ ಅಲ್ಲಾಡ್ಸಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಇವತ್ತಿನ ರೀತಿ ಕುಮಾರಸ್ವಾಮಿ ಅವರು ಒಂದೊಂದು ದಿನಕ್ಕೂ ಒಂದೊಂದು ಹೇಳಿಕೆಯನ್ನು ಕೊಡ್ತಾರೆ. ಅವ್ರಿಗೆ ನೈತಿಕತೆ ಇದ್ರೆ ಅವ್ರಿಗೆ ಇವತ್ತು ಅವರು ರಾಜೀನಾಮೆಯನ್ನು ಕೊಟ್ಟು ಕೇಂದ್ರ ಸರ್ಕಾರದ ಮಂತ್ರಿ ಆಗಿದ್ದಾರೆ, ರಾಜೀನಾಮೆ ಕೊಟ್ಟು ಮಾತಾಡ್ಲಿ. ಅವ್ರ ಮೇಲೆ ಅಪಪ್ರಚಾರ ಇಲ್ವಾ? ಅವ್ರು ಮೋಸ ಮಾಡಿಲ್ವಾ? ಅವ್ರು ಮೂಡ ಸೈಟ್ ತಗೊಂಡಿಲ್ವಾ? ಎಷ್ಟು ಸೈಟ್ ಅವ್ರ ಕುಟುಂಬಕ್ಕಿದೆ? ಅವ್ರಿಗೆ ಮಾತಾಡಕ್ಕೆ ಏನು ನೈತಿಕತೆ ಇದೆ? ಸಿದ್ದರಾಮಯ್ಯ ಹೆಸರು ಒಂದು ಸೈಟ್ ಇದ್ರೆ ಅವ್ರು ರಾಜೀನಾಮೆ ಕೊಡ್ತಾರೆ. ಸಿದ್ದರಾಮಯ್ಯ ಹೆಸರಲ್ಲಿಲ್ಲ. ಸಿದ್ದರಾಮಯ್ಯ ಜಮೀನು ಅವ್ರ ಶ್ರೀಮತಿ ಅವ್ರು ತಗೊಂಡಿದ್ದಂತ ಜಮೀನಿಗೆ ಅವರು ಪರಿವಾರವಾಗಿ ಸೈಟ್ ಕೊಟ್ಟಿರೋದು. ಇದನ್ನ ತಿಳ್ಕೊಂಡು ಮಾತಾಡ್ಲಿ. ನಿಮ್ಮ ಜಮೀನು ಎಷ್ಟಾಗಿತ್ತು ಕುಮಾರಸ್ವಾಮಿ ಅವರೇ? ದೇವೇಗೌಡರ ಸೈಟ್ ಎಷ್ಟಾಗಿತ್ತು? ಇಲ್ಲಿ ಭೂಮಿ ಎಷ್ಟಾಗಿತ್ತು? ನಿಮ್ಗೆ ಎಲ್ಲಿಂದ ಬಂತು ಸೈಟು? ನಿಮ್ಗೆ ಎಲ್ಲಿಂದ ಬಂತು? ನೀವು ಮೂಲತಃ Mysore ಜಿಲ್ಲೆಯವರ? ಇಡೀ ಕುಟುಂಬದ ನಿಮ್ಮ ಅಕ್ಕಪಕ್ಕದ ಸೋದರ ಸಂಬಂಧಿಗಳಿಗೆಲ್ಲ ಸೈಟ್ ಮಾಡ್ಕೊಂಡಿದ್ದೀರಲ್ಲ, ಮೂಡ ಸೈಟಾ ನಿಮ್ಗೆ ಎಲ್ಲಿ ಕೊಟ್ಟಿದ್ರು? ನಿಮ್ ಭೂ ಪರಿವರ್ತನೆ ಎಲ್ಲಾಗಿದೆ? ಅದೊಂದು ದಾಖಲೆ ಕೊಡಿ. ಇದು ಪಿತ್ರಾರ್ಜಿತವಾಗಿ ಅಷ್ಟ ಕುಂಕುಮಕ್ಕೆ ಅಂತ ಬಂದಂತ ಸೈಟಲ್ಲಿ ಸಿದ್ದರಾಮಯ್ಯವರ ಪತ್ನಿಗೆ ಅವರ ತಂದೆ ಮನೆಯಿಂದ ಕೊಟ್ಟಿರೋಂಥ ಸೈಟು ಜಾಗ, ಅದು ಭೂಮಿ. ಆ ಭೂಮಿಯ ಪರಿವರ್ತನೆ ಮಾಡ್ಕೊಂಡು ಸೈಟ್ ಕೊಟ್ಟಿದ್ದಾರೆ. ಅದು ಯಾರು ಕೊಟ್ಟಿರೋದು? ಬಿಜೆಪಿ ಸರ್ಕಾರ ಇದ್ದಾಗ ಸೈಟ್ ಕೊಟ್ಟಿರೋದು. Congress ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ದಾಗ ತಗೊಂಡಿಲ್ಲ ಅದನ್ನ. ನೀವು ಅಧಿಕಾರದಲ್ಲಿದ್ದಾಗ ಎಷ್ಟು ಸೈಟ್ ತಗೊಂಡಿದ್ದೀರಿ? ಅದನ್ನ ಬಹಿರಂಗ ಬಂದು ಹೇಳಿ ನೀವು. ನಮ್ಗೆ ಬೇರೆ ಸರ್ಕಾರದಲ್ಲಿ ಇದ್ದಾಗ ಈಗ ನಿಮ್ದು ಕುಮಾರಸ್ವಾಮಿ ಅವ್ರದ್ದು ಎಷ್ಟು ಸೈಟ್ ಇದೆ, ಸಾರಾ ಮಹೇಶ್ ಅವ್ರದ್ದು ಎಷ್ಟು ಸೈಟ್ ಇದೆ, ಈಗ ಇವರು MLC Manjegowda ಅವ್ರದ್ದು ಎಷ್ಟು ಸೈಟ್ ಇದೆ, ನಿಮ್ಗೆಲ್ಲ ಎಲ್ಲಿ ಬಂತು, ಯಾವ ತರ ಬಂತು?
ಫಸ್ಟು ಸರ್ ಫಸ್ಟು ಅದನ್ನೆಲ್ಲ ತನಿಖೆ ಮಾಡಿ ಕುಮಾರಸ್ವಾಮಿ ಅವ್ರಿಗೆ ಆಗಲಿ ಇನ್ನೊಬ್ರಿಗೆ ಆಗಲಿ ಇದನ್ನ ತನಿಖೆ ಮಾಡಿದ್ಮೇಲೆ ಆಮೇಲೆ ಇನ್ನೊಂದು ವಿರೋಧ ಪಕ್ಷದವ್ರಿಗೆ ನೀವು ಮಾತಾಡಿ
ಫಸ್ಟ್ ನೀವು ಉತ್ತರ ಕೊಡಿ, ನೀವು ಉತ್ತರ ಕೊಡಿ, ಆಮೇಲೆ ಮಾತಾಡಿ.
ಈಗ 500 ಎಕರೆನ ಪರವಾನಗಿ ಕೊಟ್ಟಿದ್ರಲ್ಲ ಸಮ್ಮಿಶ್ರ ಸರ್ಕಾರದಲ್ಲಿ ಹಿಂದೆ, ಯಾವುದು ಗಣಿದು, ಅದ್ರಲ್ಲಿ ನೀನೇ ಜೈಲ್ಗೆ ಹೋಗಿದ್ದೆ ಕುಮಾರಸ್ವಾಮಿ.
ಸರ್.
ನೀನು ಯಾಕೆ ಸಿದ್ದರಾಮಯ್ಯ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಇದೆ ನಿನಗೆ? ನೀನು ಯಾರನ್ನ ಹೇಳ್ಕೇಳಿ ಗಣಿಗಾರಿಕೆ ಕೊಟ್ಟೆ? 500 ಎಕರೆಗೆ 100 ಕೋಟಿ ಲಂಚ ತಗೊಂಡಿದ್ದಿ, ಇದು ತಪ್ಪಲ್ವಾ? ಇದು ಕಾನೂನು ಬಾಹಿರ ಕೆಲಸ ನೀವೇ ಮಾಡಿರೋದು. ನಿನಗೆ ನೀವು 72 ಎಕರೆ ಬಿಡಿದ ಜಮೀನು ಬತ್ತಲ್ಲ, ಎಲ್ಲಿ ಬಂತು? ನೀನು 4 ಸೈಟ್ ಬಗ್ಗೆ ಮಾತಾಡ್ತೀರಿ, 72 ಎಕರೆ ಜಮೀನು ಎಲ್ಲಿ ಬಂತು? ಇದು ತನಿಖೆ ಆಗಲಿ, ಆಮೇಲೆ ಸಿದ್ದರಾಮಯ್ಯ ಮೇಲೆ ತನಿಖೆ ಮಾಡಲಿ.
ಅದು 72 ಎಕರೆ ಜಮೀನು ಸರ್, ಅದು SC ST ಸೇರಿದ್ದು, ಅದು SC ST ಸೇರಿದ್ದು, ಅದು SC ST ಜಮೀನ.
ಎಲ್ಲಿದು? ನೀವು ಇಡೀ ರಾಜ್ಯದಲ್ಲಿ
ಜೊತೆಗೆ SC ST ವಿಚಾರಣೆ, ವಾಲ್ಮೀಕಿ ಖಾತೆಯಲ್ಲಿ ಏನು ನಿಗಮ ಇತ್ತಲ್ಲ, ಅಲ್ಲಿಂದ ಸಾಕಷ್ಟು ನೂರಾರು ಕೋಟಿ ಹಣ ತಿಂದಿದ್ದಾರೆ Congress ನವರು. ಅದಕ್ಕೆ ಸಾಕ್ಷಿ ಎಂಬಂತೆ ಒಬ್ಬ ಸಚಿವರ ತಲೆದಂಡ ಕೂಡ ಆಯಿತು, ನಾಗೇಂದ್ರ ಅವ್ರದ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ. ಏನ್ ಹೇಳ್ತೀರಿ ಹಾಗಾದ್ರೆ?
ಈಡಿನಲ್ಲಿ ನಾಗೇಂದ್ರ ಹೆಸರೇ ಬಂದಿವಲ್ಲ, ಈ ನಾಗೇಂದ್ರಂದು ಬಸವಣ್ಣಗೌಡ ದದ್ದಲ್ದು ಈಡಿನಲ್ಲಿ ಬಂದಿಲ್ಲ.
ಅಧಿಕಾರಿಗಳು ಮಾಡಿರೋ ತಪ್ಪಿಗೆ ಅಧಿಕಾರಿಗಳು ದಂಡಿಸಿದ್ದಾರೆ. ನಾಗೇಂದ್ರ ಎಲ್ಲರ ಹೆಸರು ಬಂದಿದೆಯಾ? ನೀವು ಬಿಜೆಪಿಯವರು ನಾಗೇಂದ್ರ ಹೆಸರನ್ನ ದುರುಪಯೋಗ ಪಡಿಸ್ತಾ ಇದ್ದೀರಿ. ಇಡಿನಲ್ಲಿ ಹೆಸರು ಬಂದಿದೆಯಾ ಅವ್ರದ್ದು? ತೋರಿಸಿ. ಇಡಿಯವರು ಬಸವಣ್ಣಗೌಡ ದದ್ದಲ್ಲು ನಾಗೇಂದ್ರ ಇಬ್ಬರ ಹೆಸರನ್ನು ತಂದಿಲ್ಲ. ಸದನದಲ್ಲಿ ಚರ್ಚೆಯಾಗಿದೆ. ಚರ್ಚೆ ಆದಂಥ ಸಂದರ್ಭದಲ್ಲಿ ಅದು ಅಧಿಕಾರಿಗಳು ಮಿಸ್ಯೂಸ್ ಮಾಡಿರೋದನ್ನ ಸಾಬೀತುಪಡಿಸಿದ್ದಾರೆ ಸಿದ್ದರಾಮಯ್ಯರು.
ಸಿದ್ದರಾಮಯ್ಯನವರು ಪ್ರಾಮಾಣಿಕ ಮುಖ್ಯಮಂತ್ರಿ ಆಗಿರೋ ದೆಸೆಯಿಂದ ನಾಗೇಂದ್ರ ಅವ್ರಿಗೂ, ನಾಗೇಂದ್ರ ಪ್ಲಸ್ ಇವ್ರಿಗೆ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದ್ದಾರೆ ST ನಿಗಮದ ಸ್ಕ್ಯಾಮ್ಗೆ.
ನೈತಿಕತೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದಾರೆ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಈಗ ನೀವು ಬೋವಿ ಹಗರಣದ ಯಾಕೆ ಮುಚ್ಚಿದ್ರಿ? ಬೋವಿ ಹಗರಣದಲ್ಲಿ ಗೂಳಿಹಟ್ಟಿ ಶೇಖರ್
ಗೂಳಿಹಟ್ಟಿ ಶೇಖರ್ ಅವರು ಸದನದಲ್ಲೇ ಮಾತಾಡಿದ್ರಲ್ಲ,
ಗೂಳಿಹಟ್ಟಿ ಶೇಖರ್ ಬೋವಿ ಸಮಾಜದವರು, ಆ ಜನಾಂಗದ ಒಬ್ಬ ಶಾಸಕರು ಹೇಳೋದು ನೀವು ಸರ್ಕಾರ ಇತ್ತು, ಸರ್ಕಾರ ಇದ್ದಲ್ಲಿ ತನಿಖೆ ಮಾಡಕ್ಕೆ ನಿಮ್ಮ ಕೈಲಿ ತಾಕತ್ತಿಲ್ಲ, ಬೇರೆಯವ್ರ ಮೇಲೆ ಗುಂಪೆ ಕೊಡಿಸ್ತೀರಾ ನೀವು?
ಅದೇ ನಮ್ಮ congress ಸರ್ಕಾರ ರಾಜೀನಾಮೆನ ತಕೊಂಡು ತನಿಖೆನೂ ನಡೆಸ್ತೈತೆ. ಅದು ಯಾರು ತಪ್ಪು ಮಾಡೋರು ಜೈಲಿಗೆ ಹೋಗ್ತಾರೆ, ಅವ್ರು ಅನುಭವಿಸ್ತಾರ ಅವರು.
ಅದನ್ನೇ ಹೇಳ್ತಿರೋದು. ಈಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದಿದೆ, ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಟ್ಟು ನೈತಿಕತೆಯಿಂದ ಈ ಒಂದು ತನಿಖೆಗೆ ಸಹಕಾರ ಕೊಡಬೇಕು ಅಂತ.
ಸಿದ್ದರಾಮಯ್ಯನವರು ಆ ಕಾರಣಕ್ಕೆ ನ್ಯಾಯಾಂಗ ತನಿಖೆಗೆ ಆಗಲೇ ಕೊಟ್ಟಿದ್ದಾರೆ ಆಲ್ರೆಡಿ. ಸಿದ್ದರಾಮಯ್ಯನವ್ರ ಹೆಸರು ಸೈಟ್ ಇಲ್ಲ, ಸಿದ್ದರಾಮಯ್ಯನವರು ಸೈಟ್ ಬರ್ಕೊಟ್ಟಿಲ್ಲ. ಸೈಟ್ ಬರ್ಕೊಟ್ಟಿರೋರೇ JDS ಸರ್ಕಾರದವರು, BJP ಸರ್ಕಾರದವರು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಒಂದೇ ಒಂದು ಇಂಚು ಭೂಮಿನ ಮಾಡಿಲ್ಲ.
ಕೊಟ್ಟಿರೋದು ಬಿಜೆಪಿ ಗೌರ್ಮೆಂಟಲ್ಲಿ ಸೈಟ್ ಕೊಟ್ಟಿರೋದು.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋಂಥ ಪ್ರಮೇಯ ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.